ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಸ್ವಾಮಿ, ಸ್ತೋತ್ರ ಕರ್ತನೆ, ತಂದೆಯಾದ ದೇವರೇ ಸ್ತೋತ್ರ, ಕೃಪೆಯುಳ್ಳ ದೇವರೇ ಸ್ತೋತ್ರ, ಸರ್ವೋನ್ನತನಾದ ದೇವರೇ ಸ್ತೋತ್ರ, ಸೈನ್ಯಗಳ ಅಧಿಪತಿಯಾದ ಯೆಹೋವ ದೇವರೇ ನಿನಗೆ ವಂದನೆ ಏಸಯ್ಯ. ವಿಶೇಷವಾಗಿ ಕರ್ತನೆ ಅಯ್ಯ, ಅನೇಕ ಡಾಕ್ಟರ್ಸ್ಗಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸುತ್ತಾ ಇದ್ದೇನೆ ಸ್ವಾಮಿ. ಅಯ್ಯ ಕರ್ತನೆ, ಅವ್ರು ಮಾಡ್ತಾ ಇರುವಂಥ ಪ್ರತಿಯೊಂದು ಕೈ ಕೆಲಸವನ್ನು ನೀನು ಆಶೀರ್ವದಿಸು. ಅಯ್ಯ ಕರ್ತನೆ, ನೀನು ಅವರಿಗೆ ಕೊಟ್ಟಿರುವಂಥ ನಿನ್ನ ಪರಲೋಕದ ಜ್ಞಾನಕ್ಕಾಗಿ ಸ್ತೋತ್ರವು ಸ್ವಾಮಿ. ಅಯ್ಯ ಕರ್ತನೆ, ಅವ್ರಿಗೆ ತಿಳಿಸುವಂಥ ಪ್ರತಿಯೊಂದು ನಿನ್ನ ಜ್ಞಾನದ ಮುಖಾಂತರ ಅವರಿಗೆ ನೀನು ಕಳಿಸಿಕೊಡುತ್ತಾ ಇದೆಯಾ, ಅದಕ್ಕಾಗಿ ನಿನಗೆ ವಂದನೆ ಸ್ವಾಮಿ. ಅಯ್ಯ ಕರ್ತನೆ, ವೈದ್ಯರನ್ನು ನೀನು ಆಶೀರ್ವದಿಸು. ಅಯ್ಯ ಕರ್ತನೆ, ಅವ್ರು ಮಾಡುವಂಥ ಕೈ ಕೆಲಸಗಳನ್ನು ಆಶೀರ್ವದಿಸು. ಅವ್ರು ಮಾಡುವಂಥ ಪ್ರತಿಯೊಂದು ಪ್ರಯತ್ನವನ್ನು ನೀನು ಆಶೀರ್ವದಿಸು ಸ್ವಾಮಿ. ಅಯ್ಯ ಕರ್ತನೆ, ಅವರ ಮೇಲೆ ಕೂಡ ನಿನ್ನ ಸರ್ವಾಯುಧಗಳನ್ನು ಧರಿಸು. ನಿಡಿನೆತ್ತಿನಿಂದ ಅಂಗಾಲದ ಪ್ರತಿಯೊಂದು ನರದಲ್ಲಿ, ಮಾಂಸದಲ್ಲಿ, ಎಲುಬುಗಳಲ್ಲಿ, ಪ್ರತಿಯೊಂದು ಅವಯಗಳಲ್ಲಿ ನಿನ್ನ ಪರಿಶುದ್ಧ ರಕ್ತವನ್ನು ಪ್ರೋಕ್ಷಿಸು. ನಿನ್ನ ಗಾಯ ಹೊಂದಿದ ಹಸ್ತದಿಂದ ಮುಟ್ಟು ಸ್ವಾಮಿ. ಪರಿಶುದ್ಧಾತ್ಮ ದೇವರೇ, ನಿನ್ನ ಪ್ರಸನ್ನತೆ ಅವರಿಗೆ ದಯಪಾಲಿಸು. ಅಯ್ಯ ಕರ್ತನೆ, ಯಾರೊಟ್ಟಿಗೆ ಹೇಗೆ ಮಾತಾಡಬೇಕು, ಹೇಗೆ ವರ್ತಿಸಬೇಕೆಂಬ ಜ್ಞಾನವನ್ನು ದಯಪಾಲಿಸು. ಅಯ್ಯ, ಪೇಷನ್ಸಿಗೆ ಯಾವ ರೀತಿಯಾಗಿ ಕನ್ವಿನ್ಸ್ ಮಾಡಬೇಕೆಂಬುದನ್ನು ತಿಳಿಸ್ಕೊಡು ಕರ್ತನೆ. ಅಯ್ಯ, ಪೇಷಂಟಿಗೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟನ್ನು ಕೊಡಬೇಕೆಂಬ ಜ್ಞಾನವನ್ನು ದಯಪಾಲಿಸು ಕರ್ತನೆ. ಅಯ್ಯ ಕರ್ತನೆ, ಅವರು ಕಲ್ತಿರುವಂಥ ಪ್ರತಿಯೊಂದು ವಿದ್ಯಾಭ್ಯಾಸವನ್ನು ಕರ್ತನೆ ನೀನು ಆಶೀರ್ವದಿಸು. ಅಯ್ಯ ಕರ್ತನೆ, ಅವರ ಮುಖಾಂತರ ಅನೇಕರು ಸ್ವಸ್ಥತೆಯನ್ನು ಹೊಂದುವಂತೆ ಅಯ್ಯ ಕರ್ತನೆ ನೀನು ಅನೇಕರನ್ನು ಏರ್ಪಡಿಸಿಕೊಂಡಿದ್ದೀಯ ವೈದ್ಯರನ್ನು, ಅದಕ್ಕಾಗಿ ನಿನಗೆ ವಂದನೆ ಸ್ವಾಮಿ. ಪ್ರತಿಯೊಂದು ಮಾನವ ಕುಲಕ್ಕೆ ಬೇಕಾಗಿರುವಂಥದ್ದು ಅಯ್ಯ ಕರ್ತನೆ ಡಾಕ್ಟರ್ಸ್ ಸ್ವಾಮಿ. ಯಾಕೆಂದರೆ ಅಯ್ಯ ಅವರಿಗೂ ಕೂಡ ಜ್ಞಾನವನ್ನು ಕೊಟ್ಟಿದ್ದು ನೀನು ಸ್ವಾಮಿ. ಹೌದು ಕರ್ತನೆ, ನೀನಿಲ್ಲದೆ ಬೇರೆ ಯಾವುದು ಸಾಧ್ಯವಿಲ್ಲ ಕರ್ತನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ಸರ್ವಶಕ್ತನಾದ ಯೇಸುವೇ, ನಿನಗೆ ವಂದನೆಯನ್ನು ಸಲ್ಲಿಸುತ್ತಾ ಇದ್ದೇವೆ ಸ್ವಾಮಿ. ಅಯ್ಯ ಕರ್ತನೆ, ವೈದ್ಯರು ಅನೇಕರು ಕರ್ತನೆ ತಮ್ಮ ಸಮಯವನ್ನು ಅಯ್ಯ ಕರ್ತನೆ ಅನೇಕ ರೋಗಿಸ್ಥರಿಗಾಗಿ ಅಯ್ಯ ಅವರು ತಮ್ಮ ಸಮಯವನ್ನು ಕೊಟ್ಟಿದ್ದಾರೆ ಕರ್ತನೆ. ಅದಕ್ಕಾಗಿ ನೀನು ಅವರನ್ನು ಆಶೀರ್ವದಿಸು. ಅಯ್ಯ, ಅವರ ಕುಟುಂಬವನ್ನು ಆಶೀರ್ವದಿಸು. ಅವರನ್ನು ಗಂಡ, ಹೆಂಡತಿ, ಮಕ್ಕಳು, ಕುಟುಂಬ ಜೀವನದಲ್ಲಿ, ಸಂಸಾರ ಜೀವನದಲ್ಲಿ, ಆತ್ಮೀಯ ಜೀವನದಲ್ಲಿ ಅವರನ್ನು ಆಶೀರ್ವದಿಸು. ಅಯ್ಯ ಕರ್ತನೆ, ಅವರ ಕೈ ಕೆಲಸವನ್ನು ಆಶೀರ್ವದಿಸು, ಅವರ ಪ್ರಯಾಸವನ್ನು ಆಶೀರ್ವದಿಸು. ಅಯ್ಯ ಕರ್ತನೆ, ಅವರು ಮಾಡುವ ಪ್ರತಿಯೊಂದು ವಿಷಯದಲ್ಲಿ ಕರ್ತನೆ ನೀನೇ ಅವರ ಸಂಗಡ ಇದು ನಡೆಸು ಸ್ವಾಮಿ. ಹೌದು ಕರ್ತನೆ. ಅಯ್ಯ ಕರ್ತನೆ, ಕೆಲವೊಂದು ಡಾಕ್ಟರ್ಸ್ ಮಾಡುವಂಥ ತಪ್ಪುಗಳಿಂದ ಕರ್ತನೆ ಎಲ್ಲ ಡಾಕ್ಟರ್ಸ್ಗಳಿಗೆ ತಪ್ಪು ಎಂಬುದಾಗಿ ಹೇಳುವಂಥ ಜನರ ಬಾಯಿಗಳನ್ನು ಯೇಸು ನಾಮದಲ್ಲಿ ಬಂಧಿಸು ಕರ್ತನೆ. ಅಯ್ಯ, ಅನೇಕ ಒಳ್ಳೆ ಒಳ್ಳೆ ಡಾಕ್ಟರ್ಸ್ಗಳಿದ್ದಾರೆ, ನ್ಯಾಯವಾಗಿ, ನೀತಿಯಾಗಿ, ಧರ್ಮವಾಗಿ, ಯಥಾರ್ಥವಾಗಿ ಮಾಡುವಂಥ ಡಾಕ್ಟರ್ಸ್ಗಳಿದ್ದಾರೆ ಸ್ವಾಮಿ. ಅಯ್ಯ, ಅಂಥ ಡಾಕ್ಟರ್ಸ್ಗಳನ್ನು ನೀನು ಆಶೀರ್ವದಿಸು. ಅವರು ಇನ್ನೂ ಇನ್ನೂ ಹೆಚ್ಚೆಚ್ಚಾದಂಥ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವಂತೆ ನಿನ್ನ ಕೃಪೆಯನ್ನು ಒದಗಿಸು ಸ್ವಾಮಿ. ಹೌದು ಕರ್ತನೆ.
ಅಯ್ಯ ಕರ್ತನೆ, ಅನೇಕ ರೋಗಗಳನ್ನು ತಡೆಗಟ್ಟುವಂತೆ ಅಯ್ಯ ಒಳ್ಳೆ ಒಳ್ಳೆ ಡಾಕ್ಟರ್ಸ್ಗಳಿದ್ದಾರೆ ಸ್ವಾಮಿ. ಅಯ್ಯ ಅಂಥ ಡಾಕ್ಟರ್ಸ್ಗಳಲ್ಲಿ ಕರ್ತನೆ ನಮಗೆ ಪರಿಚಯ ಇರುವಂಥ ಕೆಲವು ಡಾಕ್ಟರ್ಸ್ಗಳು ಕೂಡ ಇದ್ದಾರೆ ಕರ್ತನೆ. ಹೌದು ಸ್ವಾಮಿ, ಅವರನ್ನು ನೀನು ಆಶೀರ್ವದಿಸು, ಅವ್ರು ಮಾಡುವಂಥದ್ದೆಲ್ಲವನ್ನು ನೀನು ಸಫಲಪಡಿಸು ಕರ್ತನೆ. ಅಯ್ಯ ಕರ್ತನೆ, ಕೆಲವು ಡಾಕ್ಟ್ರು ಹಣದ ಹಿಂದೆ ಹೋಗ್ತಾ ಇದ್ದಾರೆ, ಕೆಲವು ಡಾಕ್ಟ್ರು ಹೆಸರುಗಳ ಹಿಂದೆ ಹೋಗ್ತಾ ಇದ್ದಾರೆ, ಕೆಲವು ಡಾಕ್ಟ್ರು ಅಯ್ಯ ಕರ್ತನೆ ಬೇರೆ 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 ವಿಷಯಗಳಿಗೆ ಹಿಂದೆ ಹೋಗುತ್ತಾ ಇದ್ದಾರೆ ಕರ್ತನೆ. ಆದರೆ ನೀನು ಕೊಟ್ಟಿರುವಂಥ ನಿನ್ನ ಪರಲೋಕದ ಜ್ಞಾನವನ್ನು ಹಿಡಿದುಕೊಂಡು ಅವರು ಓದಿರುವಂಥ ವಿದ್ಯಾಭ್ಯಾಸದ ಮೇಲೆ ಕರ್ತನೆ ಪ್ರಯತ್ನ ಪಡುವಂತೆ ಅನೇಕ ರೋಗಿಸ್ಥರು ಸಾಯುವಂಥ ಸ್ಥಿತಿಯಲ್ಲಿದ್ದಾರೆ ಕರ್ತನೆ. ಅಂಥವರನ್ನು ಅವರು ಕರ್ತನೆ ಅವರು ಪ್ರಾರ್ಥಿಸಿ ಅಯ್ಯ ನಿನ್ನ ಕಡೆಗೆ ವಿಜ್ಞಾಪಿಸಿ ಅಯ್ಯ ಕರ್ತನೆ ಡಾಕ್ಟರ್ಗಳು ಅವರು ಚಿಕಿತ್ಸೆಯನ್ನು ಕೊಡುವಾಗ ಕರ್ತನೆ ಅದು ಖಂಡಿತವಾಗಲೂ ಸಫಲವಾಗುತ್ತದೆ ಸ್ವಾಮಿ. ಹೌದು ಕರ್ತನೆ, ನಿನ್ನ ಕೃಪೆಯನ್ನು ಒದಗಿಸು ಸ್ವಾಮಿ. ಅಯ್ಯ ಮೊಟ್ಟ ಮೊದಲನೇದಾಗಿ ಪ್ರತಿಯೊಂದು ಡಾಕ್ಟರ್ಸ್ಗಳಿಗೆ ಕರ್ತನೆ ನಿನ್ನ ಸರ್ವಾಯುಧಗಳನ್ನು ಯೇಸು ನಾಮದಲ್ಲಿ ನಾವು ಧರಿಸುತ್ತಾ ಇದ್ದೇವೆ ಅಯ್ಯ. ಯಾಕಂದರೆ ಕರ್ತನೆ ಸೈತಾನನ ತಂತ್ರಗಳನ್ನು ಅಯ್ಯ ಅವರು ಎದುರಿಸುವುದಕ್ಕೂ ನಿಲ್ಲುವುದಕ್ಕೂ ಶಕ್ತರವಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಅವರು ಧರಿಸಿಕೊಳ್ಳಬೇಕೆಂಬುದಾಗಿ ನೀನು ಹೇಳಿದೆಯಾ ಕರ್ತನೆ. ಹೌದು ಕರ್ತನೆ, ಅನೇಕ ಸೈತಾನನ ತಂತ್ರಗಳನ್ನು ತರುವಂಥ ದುಷ್ಟನ ಶಕ್ತಿಗಳನ್ನು ಎದುರಿಸಿ ನಿಲ್ಲುವುದಕ್ಕೆ ಬೇಕಾಗಿರುವಂಥದ್ದು ದೇವರೇ ನಿನ್ನ ಸರ್ವಾಯುಧಗಳು ಸ್ವಾಮಿ. ಹೌದು ಕರ್ತನೆ, ನಿನ್ನ ಸರ್ವಾಯುಧಗಳನ್ನು ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಡಾಕ್ಟರ್ಸ್ ಮೇಲೆ ನಾವು ಧರಿಸುತ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಡಾಕ್ಟರ್ಸ್ ಮೇಲೆ ನಾನು ಧರಿಸುತ್ತಾ ಇದ್ದೇನೆ ಸ್ವಾಮಿ. ಅಯ್ಯ ಯಾಕೆಂದರೆ ನಾವು ಹೋರಾಡುವುದು ಕೆಲವು ಬಾರಿ ಮನುಷ್ಯರ ಸಂಗಡ ಅಲ್ಲ ಕರ್ತನೆ, ಮನುಷ್ಯರ ಸಂಗಡವಲ್ಲ, ರಾಜ್ಯತ್ವಗಳ ಸಂಗಡವಲ್ಲ, ಅಧಿಕಾರಿಗಳ ಮೇಲೆಯೂ ಆ ರಾಜ್ಯತ್ವಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆ ಮೇಲೆಯೂ ನಾವು ಹೋರಾಡುವರಾಗಿದ್ದೇವೆ ಸ್ವಾಮಿ. ಆದುದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೂ ಮಾಡಬೇಕಾದದ್ದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ಸತ್ಯವೆಂಬ ನಡುಕಟ್ಟನ್ನು ಕಟ್ಟಿಕೊಂಡು, ನೀತಿ ಎಂಬ ವಜ್ರಕವಚವನ್ನು ಧರಿಸಿಕೊಂಡು, ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರೆಗಳನ್ನು ಮೆಟ್ಟಿಕೊಂಡು ನಿಲ್ಲಿರಿ ಮತ್ತು ನಂಬಿಕೆ ಎಂಬ ಗುರಾಣಿಯನ್ನು ಹಿಡ್ಕೊಳ್ಳಿರಿ. ಆದ್ದರಿಂದ ನೀವು ಕೆಡುಕನ ಅಗ್ನಿ ಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ. ಇದಲ್ಲದೆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ. ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ ಎಂಬುದಾಗಿ ನೀನು ಹೇಳಿದಂಥ ನಿನ್ನ ಸರ್ವಾಯುಧಗಳನ್ನು ಯೇಸುವಿನ ನಾಮದಲ್ಲಿ ಅಯ್ಯ ಕರ್ತನೆ ಪ್ರತಿಯೊಂದು ಡಾಕ್ಟರ್ಸ್ ಮೇಲೆ ನಾವು ಧರಿಸುತ್ತಾ ಇದ್ದೇವೆ. ಯೇಸುವೆ, ನಿನ್ನ ಸರ್ವಾಯುಧಗಳನ್ನು ಪ್ರತಿಯೊಂದು ಡಾಕ್ಟರ್ಸ್ ಮೇಲೆ ನಾವು ಧರಿಸುತ್ತಾ ಇದ್ದೇವೆ. ಯಾಕಂದರೆ ಸ್ವಾಮಿ, ಎಫೆಸದವರಿಗೆ ಬರೆದಂಥ ಪತ್ರಿಕೆ 6ನೇ ಅಧ್ಯಾಯದಲ್ಲಿ 18ನೇ ವಚನದಲ್ಲಿ ನೀನು ಹೇಳಿದೆ ಸ್ವಾಮಿ, ನೀವು ಪವಿತ್ರ ಆತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವ ಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ ಎಂಬುದಾಗಿ ನೀನು ಹೇಳಿದೆಯಾ ಸ್ವಾಮಿ. ಹೌದೇಸಯ್ಯ, ನೀನು ಹೇಳಿದಂಥ ನಿನ್ನ ವಾಕ್ಯದ ಪ್ರಕಾರ ಕರ್ತನೆ, ಅನೇಕ ಡಾಕ್ಟರ್ಸ್ಗಳಿಗೆ ಅಯ್ಯ ಕರ್ತನೆ ಬಲಹೀನತೆ ಇದೆ ಕರ್ತನೆ, ಅಯ್ಯ ಮನುಷ್ಯರ ಒತ್ತಡಗಳಿದೆ, ಸೈತಾನನ ಒತ್ತಡಗಳಿದೆ ಸ್ವಾಮಿ, ಈ ಲೋಕದ ಒತ್ತಡಗಳಿದೆ ಸ್ವಾಮಿ, ಅಯ್ಯ ಕರ್ತನೆ ರಾಜ್ಯತ್ವಗಳ ಒತ್ತಡಗಳಿದೆ ಸ್ವಾಮಿ. ಅಯ್ಯ ಅಂಥ ಒತ್ತಡಗಳಿಂದ ಯೇಸುವಿನ ನಾಮದಲ್ಲಿ ಅವರಿಗೆ ಬಿಡುಗಡೆಯನ್ನು ಕೊಡು. ಮನುಷ್ಯರ ಒತ್ತಡಗಳಿಂದ ಬಿಡುಗಡೆ ಕೊಡು, ರಾಜತ್ವಗಳ ಒತ್ತಡಗಳಿಂದ ಬಿಡುಗಡೆ ಕೊಡು, ಅಧಿಕಾರಿಗಳ ಒತ್ತಡಗಳಿಂದ ಬಿಡುಗಡೆ ಕೊಡು. ಈ ಲೋಕದ ಅಂಧಕಾರದ ಲೋಕದ ಅಧಿಪತಿಗಳ ಮೇಲೆ, ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಗಳ ಒತ್ತಡಗಳಿಂದ ಬಿಡುಗಡೆ ಮಾಡು ಯೇಸುವಿನ ನಾಮದಲ್ಲಿ. ಎಲ್ಲ ಡಾಕ್ಟರ್ಸ್ಗಳಿಗೆ ಎಲ್ಲ ಸೈತಾನನ ಬಂಧಕಗಳಿಂದ ಬಿಡುಗಡೆ ನುಡಿತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ಪ್ರತಿಯೊಂದು ಸೈತಾನನ ಕುತಂತ್ರಗಳಿಂದ ಬಿಡುಗಡೆ ನುಡಿತಾ ಇದ್ದೇನೆ. ಸೈತಾನನ ಪ್ರತಿಯೊಂದು ಪ್ರಯತ್ನಗಳನ್ನು ಯೇಸು ನಾಮದಲ್ಲಿ ಲಯಪಡಿಸುತ್ತಾ ಇದ್ದೇನೆ. ಅವರ ಹೆಸರುಗಳನ್ನು ಹಾಳು ಮಾಡುವಂಥ ಸೈತಾನನೇ ಯೇಸುವಿನ ನಾಮದಲ್ಲಿ ಡಾಕ್ಟರ್ಸ್ಗಳನ್ನು ಬಿಟ್ಟು ತೊಲಗ ಯೇಸುವಿನ ನಾಮದಲ್ಲಿ. ಒಳ್ಳೆ ಒಳ್ಳೆ ಡಾಕ್ಟರ್ಗಳ ಹೆಸರುಗಳನ್ನು ಕೆಡಿಸ್ತಾ ಇರುವಂಥ ಸೈತಾನನೇ ಯೇಸುವಿನ ನಾಮದಲ್ಲಿ ಈಗಲೇ ಆ ಡಾಕ್ಟರ್ಸ್ಗಳನ್ನು ಬಿಟ್ಟು ತೊಲಗ ಯೇಸುವಿನ ನಾಮದಲ್ಲಿ. ಯೇಸುವಿನ ರಕ್ತದಲ್ಲಿ ಜಯ ಉಂಟು, ಯೇಸು ನಾಮದಲ್ಲಿ ಜಯ ಉಂಟು. ಯೇಸು ರಕ್ತವನ್ನು ಯೇಸುವಿನ ನಾಮದಲ್ಲಿ ಈಗಲೇ ಪ್ರತಿಯೊಂದು ಡಾಕ್ಟರ್ಸ್ಗಳ ಮೇಲೆ ಯೇಸುವಿನ ನಾಮದಲ್ಲಿ ಪ್ರೋಕ್ಷಿಸುತ್ತಾ ಇದ್ದಾರೆ. ಪ್ರತಿಯೊಂದು ಮೆಡಿಕಲ್ ಫೀಲ್ಡಲ್ಲಿರುವಂಥ ಪ್ರತಿಯೊಬ್ಬರ ಮೇಲೆ ಯೇಸುವಿನ ಕಲ್ವಾರಿ ಶಿಲುಬೆಯ ರಕ್ತವನ್ನು ಪ್ರೋಕ್ಷಿಸುತ್ತಾ ಇದ್ದೇನೆ. ಯೇಸುವಿನ ಸರ್ವಾಯುಧಗಳನ್ನು ಪ್ರತಿಯೊಬ್ಬರಿಗೂ, ಸರ್ವಾಯುಧಗಳನ್ನು ಪ್ರತಿಯೊಂದು ಮೆಡಿಕಲ್ ಫೀಲ್ಡಲ್ಲಿರುವಂಥ ಪ್ರತಿಯೊಬ್ಬರಿಗೂ ಧರಿಸುತ್ತಾ ಇದ್ದೇನೆ. ಹಣದ ಹಿಂದೆ ಹೋಗಿ ಮನುಷ್ಯ ಕುಲವನ್ನು ನಾಶಪಡಿಸ್ತಾ ಇರುವಂಥ ದುಷ್ಟನ ಆಲೋಚನೆಯಂತೆ ನಡೀತಾ ಇರುವಂಥ ಸೈತಾನನ ಪ್ರತಿಯೊಂದು ಕುಯುಕ್ತಿಗಳನ್ನು ಯೇಸುವಿನ ನಾಮದಲ್ಲಿ ನಿರ್ಮೂಲ ಮಾಡುತ್ತಾ ಇದ್ದೇನೆ. ಯೇಸುವಿನ ರಕ್ತದಲ್ಲಿ ನಿರ್ಮೂಲ ಮಾಡುತ್ತಾ ಇದ್ದೇನೆ. ಯೇಸುವಿನ ರಕ್ತವನ್ನು ಪ್ರತಿ ಒಂದು ಹಾಸ್ಪಿಟಲ್ಸ್ಗಳ ಮೇಲೆ ಪ್ರೋಕ್ಷಿಸುತ್ತಾ ಇದ್ದೇನೆ. ಯೇಸುವಿನ ಸರ್ವಾಯುಧಗಳನ್ನು ಪ್ರತಿಯೊಂದು ಡಾಕ್ಟರ್ಸ್ಗಳ ಮೇಲೆ ಧರಿಸುತ್ತಾ ಇದ್ದೇನೆ. ಯೇಸುವಿನ ನಿನ್ನ ಪ್ರಸನ್ನತೆ, ನಿನ್ನ ದಯೆ, ನಿನ್ನ ಕೃಪೆ, ನಿನ್ನ ಕನಿಕರವು ಅಯ್ಯ, ನಿನ್ನ ಪ್ರಸನ್ನತೆಯಿಂದ, ನಿನ್ನ ಆಶೀರ್ವಾದದಿಂದ ಕರ್ತನೆ ಈಗಲೇ ಪ್ರತಿಯೊಂದು ಡಾಕ್ಟರ್ಸ್ಗಳನ್ನು ಮುಟ್ಟು, ಆಶೀರ್ವದಿಸು, ಬಲಪಡಿಸು. ಕೇವಲ ನಿನ್ನ ನಾಮವನ್ನು ಮಹಿಮೆಪಡಿಸ್ಕೋ ಕರ್ತನೆ. ಅವರು ಕೂಡ ಗಂಡ, ಹೆಂಡತಿ, ಮಕ್ಕಳು, ಕುಟುಂಬ ಜೀವನದಲ್ಲಿ, ಸಂಸಾರ ಜೀವನದಲ್ಲಿ, ಆತ್ಮೀಯ ಜೀವನದಲ್ಲಿ ಕರ್ತನೆ ತುಂಬಿ ತುಳುಕುವಂತೆ ನೀನು ಆಶೀರ್ವದಿಸು, ಬಲಪಡಿಸು, ನಿನ್ನ ಮಹಿಮೈಶ್ವರ್ಯದಿಂದ ತುಂಬಿಸು. ಅವರಿಗೆ ಸಿಗಬೇಕಾಗಿರುವಂಥ ಘನತೆ ಮಹಿಮೆಯನ್ನು ನೀನು ದೊರಕಿಸುವಂತೆ ನೀನು ಸಹಾಯವನ್ನು ಮಾಡು ಕರ್ತನೆ. ಅಯ್ಯ ಕರ್ತನೆ, ನಿನ್ನನ್ನು ಹಿಂಬಾಲಿಸುವಂಥ ಪ್ರತಿಯೊಂದು ಡಾಕ್ಟರ್ಸ್ಗಳನ್ನು ನೀನು ಆಶೀರ್ವದಿಸು, ಬಲಪಡಿಸು. ಈ ಪ್ರಾರ್ಥನೆಯನ್ನು ಕೇಳುವಂಥ ಪ್ರತಿಯೊಂದು ಡಾಕ್ಟರ್ಸನ್ನು, ಮೆಡಿಕಲ್ ಫೀಲ್ಡಲ್ಲಿರುವಂಥ ಪ್ರತಿಯೊಬ್ಬರನ್ನು ಯೇಸುವಿನ ನಾಮದಲ್ಲಿ ನೀನು ಆಶೀರ್ವದಿಸು. ಅಯ್ಯ ಕರ್ತನೆ, ಡಾಕ್ಟರ್ಸನ್ನು ಆಶೀರ್ವದಿಸು, ನರ್ಸಸನ್ನು ಆಶೀರ್ವದಿಸು, ಅಯ್ಯ ವಾರ್ಡ್ ಬಾಯ್ ಆಯಮಗಳನ್ನು ಆಶೀರ್ವದಿಸು, ರಿಸೆಪ್ಷನಿಸ್ಟನ್ನು ಆಶೀರ್ವದಿಸು, ಪ್ಯಾರಾಮೆಡಿಕಲಲ್ಲಿ ಮಾಡ್ತಾ ಇರುವಂಥ ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು, ಮೆಡಿಕಲ್ ಫೀಲ್ಡಲ್ಲಿರುವಂಥ ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು. ಅಯ್ಯ ಕರ್ತನೆ, ಮೆಡಿಕಲ್ ಫೀಲ್ಡಲ್ಲಿ ಅನೇಕ ಅನ್ಯಾಯವು ನಡೀತಾ ಇದೆ ಎಂಬುದಾಗಿ ಹೇಳುವಂಥ ಪ್ರತಿಯೊಂದು ಮಾತುಗಳು, ಬಾಯಿಗಳು ಯೇಸುವಿನ ನಾಮದಲ್ಲಿ ಬಂದಾಗಲೇ ಸ್ವಾಮಿ. ಅಯ್ಯ ಕರ್ತನೆ, ಮೆಡಿಕಲ್ ಫೀಲ್ಡಲ್ಲಿ ನಡೀತಾ ಇರುವಂಥ ಪ್ರತಿಯೊಂದು ಮೋಸ, ವಂಚನೆ ತನ್ನ ಯೇಸುವಿನ ನಾಮದಲ್ಲಿ ನಿರ್ಮೂಲ ಮಾಡು ಕರ್ತನೆ, ಯೇಸುವಿನ ನಾಮದಲ್ಲಿ ನಿರ್ಮೂಲ ಮಾಡು ಕರ್ತನೆ. ಅಯ್ಯ ಕರ್ತನೆ, ನೀನು ಅದ್ಭುತ ಕಾರ್ಯಗಳನ್ನು ಮಾಡು ಸ್ವಾಮಿ. ಡಾಕ್ಟರ್ಸ್ ಪ್ರತಿ ಒಬ್ಬರಿಗೂ ನಿನ್ನ ಪರಲೋಕದ ಜ್ಞಾನವನ್ನು, ವಿವೇಕವನ್ನು, ಅರಿವನ್ನು, ಜ್ಞಾಪಕ ಶಕ್ತಿಯನ್ನು, ವಿದ್ಯಾಬುದ್ಧಿಯನ್ನು ಯೇಸುವಿನ ನಾಮದಲ್ಲಿ ನೀನು ಧಾರಾಳವಾಗಿ ನೀನು ಅನುಗ್ರಹಿಸಿ. ಅಯ್ಯ ಪ್ರತಿ ಒಬ್ಬರಿಗೂ, ಮೆಡಿಕಲ್ ಫೀಲ್ಡಲ್ಲಿರುವಂಥ ಪ್ರತಿ ಒಬ್ಬರಿಗೂ ಕರ್ತನೆ, ಅಯ್ಯ ನಿನ್ನ ಅನುಮತಿ ಪ್ರಕಾರ ಪ್ರತಿಯೊಬ್ಬರಿಗೂ ಕ್ರಮವಾಗಿ ನೀನು ಆಶೀರ್ವದಿಸು, ಬಲಪಡಿಸು. ಅದು ಕೇವಲ ನಿನ್ನ ನಾಮಕ್ಕೆ ಮಾತ್ರ ಮಹಿಮೆ ಉಂಟಾಗಲಿ ಸ್ವಾಮಿ. ಹೌದು ಕರ್ತನೆ, ಅಯ್ಯ ಈ ರೀತಿಯಾಗಿ ಪ್ರಾರ್ಥನೆ ಮಾಡುವುದಕ್ಕಾಗಿ ನೀನು ನನಗೆ ಕೊಟ್ಟಂಥ ಅವಕಾಶಕ್ಕಾಗಿ ನಿನಗೆ ವಂದನೆಯನ್ನು ಸಲ್ಲಿಸುತ್ತಾ ಇದ್ದೇನೆ ಸ್ವಾಮಿ. ಅಯ್ಯ ನಮ್ಮ ಪ್ರತಿಯೊಂದು ಮೆಡಿಕಲ್ ಫೀಲ್ಡಲ್ಲಿರುವಂಥ ಪ್ರತಿ ನಮ್ಮ ತಂಡದವರೆಲ್ಲರನ್ನು ಕೂಡ ನೀನು ಆಶೀರ್ವದಿಸು, ಬಲಪಡಿಸು. ಕೇವಲ ನಿನ್ನ ನಾಮನ್ನು ಮಾತ್ರ ಮಹಿಂಪಡಿಸಿಕೊಳ್ಳಬೇಕೆಂಬುದಾಗಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದುತ್ತಾ ಇದ್ದೇನೆ ನನ್ನ ಪ್ರಿಯ ಪರಲೋಕ ತಂದೆಯಾದ ದೇವರೇ, ಆಮೇನ್.